ಸೌಂಡ್ ನೋಡು ಗುರು, ನಮ್ಮ ಟ್ಯಾಕ್ರಿದು ಹೆಂಗೈತೆ ಈಗಲೂ. ಆದರೆ ಏನು ಮಾಡೋಂಗಿಲ್ಲ, ಈ ಟ್ಯಾಕ್ರಿ ಸೇಲಾಗೋಯ್ತು. ತುಂಬ ಇಷ್ಟಪಟ್ಟು ತಂದಿದ್ದ ಗಾಡಿ ಇದು. ಕಷ್ಟ ಆದರೂ ಪರವಾಗಿಲ್ಲ ಅಂತ, ಕಷ್ಟವೂ ಆಯಿತು ಆ ಟೈಮಲ್ಲಿ, ಏನು ಮಾಡೋಂಗಿಲ್ಲ, ಸೇಲ್ ಆಗೋಯ್ತು. ಈ ಗಾಡಿ ನೆನಪು ಅಂದರೆ ನಮ್ಮ ತೋಟದಲ್ಲಿ ಆ ಟೈಮಲ್ಲಿ ಹುಳ್ಳಿ ಎಲ್ಲ ಗೇದು ಹುಳ್ಳಿ ಹಾಕಿದ್ದೆ, ಅವರೆಕಾಯಿ ಹಾಕಿದ್ದೆ, ತಿರ್ನಿಕಾಳು ಹಾಕಿದ್ದೆ, ಹೆಸ್ರು ಕಾಳು ಹಾಕಿದ್ದೆ. ಈ ಟ್ಯಾಕ್ಟ್ರ್ ಬಂದು ಅಷ್ಟರಲ್ಲಿ ಎಲ್ಲ ಥರನೂ ಕಾಳು ಕಡ್ಡಿಗಳ್ನ ನಮ್ಮ ತೋಟದೊಳಗೆ ತುಂಬ್ದಂಗೆ ಮಡಗಿದ್ದೆ. ಏನೂ ಮಾಡೋಂಗಿಲ್ಲ, ದಿನಪರ್ತಿ ಮೇಲೆ ಯಾವ ವಸ್ತುಗಳು ನಮ್ಮ ಹತ್ರ ಇರಬೇಕು ಅಂತ ಇರ್ತದೋ ಅದೇ ವಸ್ತು ನಮ್ಮ ಹತ್ರ ಇರೋದು. ಹಂಗೂ ಹಿಂಗೂ ಗಾಡಿ ಸೇಲಾಗೋಯ್ತು. ಎಷ್ಟು ಲಕ್ಷಕ್ಕೆ ಸೇಲಾಯಿತು ಏನು ಅನ್ನೋದನ್ನ ಕೊನೆ ತನಕನೂ ನೋಡಿ ತಿಳಿಸ್ಕೊಡ್ತೀನಿ. ಗಾಡಿ ಸೇಲ ಮಾಡೋಕ್ಕೆ ಇನ್ನೊಂದು ಕಾರಣ ಅಂದರೆ ನನಗೆ ಗಾಡಿದೊಂದು ಸ್ವಲ್ಪ ಅನುಭವ ಕಡಿಮೆ. ಈ ಗಾಡಿ ತಂದಿದ್ದು ನಾನು ಕಣ್ತೂರು ಅಂತ, ಅಲ್ಲಿಂದ ಈ ಗಾಡಿ ತಂದಿದ್ದು. ಅವರು ನಮ್ಮ ಮಂಜಣ್ಣ ಅನ್ನೋರು ಈ ಗಾಡಿ ಕೊಡಿಸಿದ್ದು. ಇದನ್ನು ನಾನು ತುರುವೇಕೆರೆಯಲ್ಲಿ ಟ್ಯಾಕ್ಸ್ ಟಾಕ್ ಶೋರೂಮ್ ಇದೆ ಮನೋಣ್ಣ ಅಂತ, ಅವ್ರ ಕಡೆಯಿಂದ ಈ ಗಾಡಿ ತಂದಿದ್ದು ನಾನು. ಅವ್ರ ಕಡೆಯಿಂದ ತಂದು ನಾನು ಒಂದು ವರ್ಷ ನಾನು ಈ ಗಾಡೀಲಿ ನಮ್ಮ ತೋಟದ ಕೆಲಸ ಎಲ್ಲ ಮಾಡ್ಕೊಂಡೆ. ಒಂದೇ ವರ್ಷ ಈ ಗಾಡಿ ತಗೊಂಡು 2012ರ ಮಾಡಲು ಗಾಡಿ ಇದು. ಮೊದಲು ಇದು ಫಸ್ಟ್ ಓನರ್ ಬಂದು ಕೊಂಡಜ್ಜಿ ವಿಶ್ವಣ್ಣವರು, ಅದಾದಮೇಲೆ ಎರಡನೇರು ಬಂದು ಕುಣತೂರವರು, ಕಣ್ತೂರವರು. ಅದಾದಮೇಲೆ ಮೂರನೇ ಪಾರ್ಟಿ ನಾನು ಆಗಬೇಕಾಯಿತು. ಅಂದರೆ ನಾನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೇ ಇಲ್ಲ ಈ ಗಾಡಿನ. ಅದೇನೋ ನಾನು ಈ ಗಾಡಿ ತಾಂಬಂದಾದಮೇಲೆ ಈ ಗಾಡೀಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳವಾಗ ಹೋಗೋಣ ಅಂದಾಗ ಮಂಜಣ್ಣವ್ರು ಬರ್ತಿರಲಿಲ್ಲ, ಅವ್ರು ಕರೆದಾಗ ನಾನು ಹೋಯ್ತಿರ್ಲಿಲ್ಲ. ಹಂಗೂ ಹಿಂಗೂ ಆಡಿ ಒಂದು ವರ್ಷದ ತನಕನೂ ಈ ಗಾಡಿನ ಏನು ಮಾಡ್ರು ನನ್ನ ಹೆಸ್ರಿಗೆ ಈಗ ಗಾಡಿ ಆಗಲೇ ಇಲ್ಲ. ತಿರ್ಗಾ ಅದು ಯಾಕೋ ನಮಗೆ ಅದೃಷ್ಟ ಇಲ್ಲ ಅನ್ನಿಸ್ತದೆ, ಗಾಡಿ ನಮ್ಮ ಹೆಸ್ರಿಗೆ ಮಾಡಿಸ್ಕೊಳಕ್ಕೂ ಆಗಲಿಲ್ಲ ಕೊನೆಗೂ. ಅದು ಹೆಂಗೆ ಬಂತು ಅದೇ ಥರ ಬೇರೆ ಥರಕ್ಕೆ ಬೇರೆಯವ್ರಿಗೆ ಮೂರನೇ ಪಾರ್ಟಿ ಅವರೇ ಆಗಲಿ ಬಿಡು ಅನ್ನೋ ಲೆಕ್ಕದಲ್ಲಿ ಆ ಗಾಡಿ ಕೊಟ್ಟೆ. ಲಾಸ್ಟಿಗೆ ಆ ಗಾಡೀಲಿ ಒಂದು ಸರಿ ರೋಟ್ರಿ ಹೊಡೆದೆ, ಒಂದು ಸರಿ ನೇಗ್ಲು ಹಾಕೊಂಡು ತೋಟದಲ್ಲಿ ಒಂದು ಸರಿ ಗೇಯ್ದೆ, ಅದೇ ಲಾಸ್ಟ್ ಆ ಗಾಡಿ. ಅಂದರೆ ನಾನು ರೋಟ್ರಿನೂ ನಂದಲ್ಲ, ನೇಗ್ಲು ಸಹ ನಂದಲ್ಲ. ಈ ಗಾಡಿ ಬರೀ ಇಂಜಿನ್ ಮಾತ್ರ ನಂದಿತ್ತು. ಟೈಲರ್ ಕಾಣಿಸ್ತಿದೆಯಲ್ಲ, ಈ ಟೈಲರೂ ಸಹ ನಂದಲ್ಲ. ಈ ಟೈಲರ್ ಬಂದು ಅದೇ ಮಂಜಣ್ಣ ಅಂತ ಅಂದ್ನಲ್ಲ, ಅವ್ರ ಟ್ಯಾಕ್ಟ್ರದ್ದು ಟೈಲರು. ಅವ್ರದ್ದು ಈಸ್ಕೊಂಬರಿವೆ, ಅವರವೆಲ್ಲ ಈಸ್ಕೊಂಬಂದು ನಮ್ಮ ತೋಟಗೆ ಹಾಕೊಂಡು ತೋಟಗೆ ಹಾಕೊಂಡು ತಗೊಂಡೋಗಿ ಕೊಡಿವೆ. ಅಂದರೆ ಪಾಪ ಒಂದು ದಿವ್ಸಕ್ಕೂ ಅವರು ಏನು ಪಾಪ ತಗೊಂಡೋಗಿ ಬಿಡ ಕಣೋ ನಮಗೆ ಬೇಕು ಅಂತ ಒಂದು ದಿವಸನೂ ಹೇಳ್ತಿರ್ಲಿಲ್ಲ. ಅವ್ರು ಬೇಕು ಅಂದರೆ ಬೇಕಾದ್ರೆ ಒಂದೊಂದು ಸರಿ ನನ್ನ ಟ್ಯಾಕ್ಟ್ರಿಲಿ ರೋಟ್ರಿ ಕಳ್ಸೋದಿನ್ನಕ್ಕೆ ಟ್ಯಾಕ್ಟ್ರಿ ತಗೊಂಬಂದು ಬಿಡು ಅನ್ನೋರು, ನಾನು ತಗೊಂಡೋಗಿ ಬಿಡಿವೆ.
ಹಂಗೋ ಹಿಂಗೋ ಈ ಗಾಡಿ ಎಷ್ಟು ಸೇಲ್ ಆಯ್ತಪ್ಪ ಅಂದರೆ, ನಾನು ತಂದಿದ್ದು 2,10,000 ಫ್ರೆಂಡ್ಸ್. ಈ ಗಾಡಿ ಕೊಟ್ಟಿದ್ದು 2,20,000. ಅಂದರೆ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಇದಕ್ಕೆ ಆಲ್ಟ್ರೇಷನ್ನು ಎಂದು ಏನು ಮಾಡಿಸಿರಲಿಲ್ಲ, ಅಂದರೆ ಸಣ್ಣ ಪುಟ್ಟದನ್ನೆಲ್ಲ ಖರ್ಚು ಮಾಡಿಸಿದ್ದೆ. ಕೊನೆಗೂ ಈ ಗಾಡಿ ಕೊಟ್ಟೆ. ಈ ಗಾಡಿ ಕೊಟ್ಟಾದಮೇಲೆ ಈ ಗಾಡಿಗೆ ಎಲ್ಲ RC book ಏನೇನಿತ್ತೋ ಎಲ್ಲ ಅವ್ರಿಗೆ ಒಪ್ಪಿಸಿದ್ದೀನಿ. ನಿಮಗೆ ಕಂಡಂಗೆ ಈ ಗಾಡಿ ಲಾಸಿಗೆ ಕೊಟ್ಟನೋ ಲಾಭಕ್ಕೆ ಕೊಟ್ಟನೋ ದಯವಿಟ್ಟು ಕಮೆಂಟ್ಸ್ ಮಾಡಿ. ಸದಾಕಾಲ ನಮ್ಮ ಚಾನಲ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Carpenter work ಹಾಗೆ ನಮ್ಮ ರೈತರು ಬದುಕು ಎರಡನ್ನೂ ಸಹ ಮಾಡ್ಕೊಂಡು ನಮ್ಮ ಜೀವನ ಸಾಗಿಸ್ತಿದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿದಾರೋ ಎಲ್ರಿಗೂ ಧನ್ಯವಾದಗಳು. ಸದಾಕಾಲ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.